ಅಯ್ಯೋ ನನ್ನ ಗಂಡ ನನ್ನ ಮಗ ಸಾಲ ಮಾಡಿ ಹೊಟ್ಟೆ ಹೋಗ್ಬಿಟ್ನಲ್ಲ. ಯಾವನೋ ನವೀನ್ಗೆ ನಾನು ಯಾರ ಹತ್ರನೋ ಸಾಲ ಇಸ್ಕೊಂಬಂದು ಸಾಲ ಕೊಟ್ಟಂಗಾಯ್ತು. ಹಾ ಅಲ್ಲ, ಅಗ್ರಿಮೆಂಟ್ನಾಗೆ ನನ್ನ ಸೈನ್ ಹಾಕ್ಸ್ಕೊಂಡೋಗು, ಹೋಗಿ ನನ್ನ ತಗ್ಲಾಕ್ಬಿಟ್ಟು ಇವು ತಪ್ಪಿಸ್ಕೊಂಡು ಅದು ಎಲ್ಲೋದ್ನೋ ಏನೋ ಹಾಳಾಗಿ. ಛೇ, ಈ ಮದನ್ಗೆ ಕಟ್ಕೊಂಡು ನಾನು ಅನುಭವಿಸ್ತಾ ಇದ್ದೀನಿ. ಛೇ, ಥು ಥು, ಯಾಕೆ ಹಿಂಗಾಯ್ತೋ ಏನೋ, ನನಗಂತೂ ಬೇಜಾರಾಗ್ಬಿಟ್ಟಿದೆ. ಅಲ್ಲ ಹೋಗ್ಲಿ, ಸಾಲ ಮಾಡ್ಕೊಂಡ್ರು ಪರವಾಗಿಲ್ಲ, ಆದರೆ ನನ್ನ ಗಂಡ ಎಲ್ಲಿ ಹೋದರು? ಹಾ, ಮನೆಗಾದ್ರೂ ಬರಬೇಕು ತಾನೇ. ಏನು ಫೋನ್ ಮಾಡಿದ್ರೆ ಫೋನು ಎತ್ತಾ ಇಲ್ಲ. ಎಂಥ ಕೆಲಸ ಆಯಿತು? ಹಾ, ನನ್ನ ನಂಬರ ಬ್ಲಾಕ್ ಮಾಡ್ಕೊಂಡಿದ್ದಾರೆ. ದಿವ್ಯಾ, ದಿವ್ಯಾ, ಏನೇ ಯಾಕೆ ಏನಾಯ್ತು ದಿವ್ಯಾ? ಯಾಕೋ ಬೇಜಾರಲ್ಲಿದ್ಯಾ? ನಿನ್ ಗಂಡ ಎಲ್ಲೋ ಹೋಗ್ಬಿಟ್ಟಿದ್ರಲ್ಲ, ಬಂದ್ರಾ? ಹಾ, ನನ್ನ ಗಂಡ ಓಡೋಗಿದ್ರು ಯಾವಾಗ್ಲೇ. ನಿನ್ಗೆ ಯಾರು ಹೇಳಿದ್ದು ನನ್ನ ಗಂಡ ಓಡೋಗಿದ್ದಾರೆ ಅಂತನಾ? ಹಾ, ಸುಮ್ಮನೆ ಹೋಗು, ನನ್ನ ತಲೆ ತಿನ್ಬೇಡ. ಏನಕ್ಕೆ ಬಂದಿದ್ದೆ ಇಲ್ಲಿ? ಅಯ್ಯೋ ದಿವ್ಯಾ, ನಾನು ಓಡೋಗಿದ್ದಾರೆ ಅಂತ ಹೇಳಿಲ್ಲ, ಎಲ್ಲೋ ಹೋಗಿದ್ರು, ಹೋಗಿದ್ದಾರೆ ಬರ್ಲೇ ಇಲ್ಲ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಕೇಳಿದೆ ಬಂದ್ರ ಎಲ್ಲೋಗಿದ್ದಾರೆ ಅಂತನ. ಹಾ, ಯಾಕೆ ಏನಾಯ್ತು ದಿವ್ಯಾ? ಯಾಕೋ ಸಾಲ ಮಾಡ್ಕೊಂಡಿದ್ದೀರಂತೆ ನೀವು? ಹಾ, ಸಾಲಗಾರರು ಏನೋ ಮನೆ ಹತ್ರ ಎಲ್ಲ ಬಂದಿದ್ರಂತೆ. ಹಾ, ಅಯ್ಯೋ ಪಾಪ, ನೀನ್ ನೆನ್ಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ ಕಣೆ ದಿವ್ಯಾ. ಯಾಕೆ ಏನಾಯ್ತು ದಿವ್ಯಾ? ಹಾ, ಯಾಕೆ ಸಾಲ ಮಾಡ್ಕೊಂಡ್ರಿ? ನಿನ್ ಗಂಡ ಲಕ್ಷ ಲಕ್ಷ ದುಡಿತಾ ಇದ್ದ ಅಲ್ವಾ? ನನ್ ನೆನ್ಸ್ಕೊಂಡು ನೀನು ಅಯ್ಯೋ ಅಂಬದೇನ್ ಬೇಕಾಗಿಲ್ಲ. ನನ್ ಗಂಡ ಈಗ್ಲೂ ಲಕ್ಷ ಲಕ್ಷನೇ ದುಡಿಯೋದು. ಹಾ, ಅದನ್ನೇ ಹೇಳ್ತಿದ್ದೆ ಅಂತ ಹೇಳಿ ಅದನ್ನೇ ಅನ್ಸಕ್ ಬಂದಿದ್ದೀನಿ. ಹಾ, ಏ ಮಧು, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಸುಮ್ನೆ ಹೋಗು, ನನ್ ತಲೆ ತಿನ್ಬೇಡ. ಯಾಕೆ ಬಂದಿದ್ದಿ ಇಲ್ಲಿಗೆ? ಅಯ್ಯೋ ದಿವ್ಯಾ, ಯಾಕೆ ಮಾತಾಡ್ಸಿದ್ರೆ ಒಳ್ಳೆ ಈ ತರ ರೇಗಾಡ್ತಾ ಇದ್ಯಾ? ಏನೋ ಪರಿಚಯ ಇರೋಳಲ್ವಾ, ಸ್ವಲ್ಪ ಚೆನ್ನಾಗಿ ಮಾತಾಡ್ತಾರೆ ನಿಮ್ಮ ಅಮ್ಮ ನೀನು ಅಂತ ಹೇಳಿ ನಮ್ಮ ಅತ್ತೆ ಜೊತೆಗೆಲ್ಲ ಬರ್ತಿದ್ನಲ್ವಾ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲೇ ಎಗ್ರೈಸ್ ಅಂಗಡಿಗೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ನೀನ್ ಇಲ್ಲಿ ನಿಂತ್ಕೊಂಡಿರೋದು ನೋಡ್ದಲ್ವಾ, ನಿಮ್ಮ ಯಜಮಾನ್ರು ಬಂದ್ರ ಇಲ್ವಾ ಕೇಳ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅದಕ್ಕೆ ಯಾಕೆ ನೀನ್ ಹಿಂಗ್ ರೇಗಾಡ್ತಾ ಇದೀಯ ದಿವ್ಯಾ? ಹಾ, ಅಯ್ಯೋ ಸ್ವಲ್ಪ ಸಮಾಧಾನ ಮಾಡ್ಕೋ. ನಿನ್ ಗಂಡ ಎಲ್ಲೇ ಓಡೋಗಿದ್ರು ಬಂದೇ ಬರ್ತಾರ ಇವತ್ತಲ್ಲ ನಾಳಿಕೆ. ಹಾ, ಯಾರಾದ್ರೂ ಆಡ್ಕೊಂತಾರೆ ಬೈಕೊಂತಾರೆ ಅಂತ ಹೇಳಿ ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ನೀನ್ ಧೈರ್ಯವಾಗಿರು. ಮಧು, ನಾ ಈಗ ಸಿಟ್ಟು ತರ್ತಾ ಇದ್ಯಾ? ನನ್ ಗಂಡ ಓಡೋಗಿಲ್ಲ ಕಣೆ. ಓಡೋಗ್ ಎಲ್ಲಿ ಓಡೋಗಿದ್ರು ಬರ್ತಾನೆ ಅಂತ ಹೇಳ್ತಾ ಇದ್ಯಾ? ಇಂಡೈರೆಕ್ಟ್ ಆಗಿ ಓಡೋಗಿದ್ದೀನಿ ಅಂತ ನೀನೇ ಹೇಳ್ತಾ ಇದ್ಯಲ್ಲ. ಮುಚ್ಕೊಂಡು ಹೋದೆ ಸರಿ, ಇವಾಗ ನನಗೆ ರೇಗಿಸ್ಬೇಡ ನೋಡು. ಹಾ, ನನ್ ಸಂತ ನನಗಾಗಿದ್ರೆ ಇವಳೊಬ್ಳು ಇಲ್ಲಿ ಬಂದು ನನಗೆ ಇನ್ನ ಸಿಟ್ಟು ಹತ್ತಿಸ್ತಾ ಇದ್ದಾಳೆ. ಸುಮ್ಮನೆ ಹೋಗಿ, ನಿನ್ ಕೆಲಸ ನೀನು ಏನ್ ಏನ್ ಅದೇನೋ ಎಗ್ರೈಸ್ ಮಾಡಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದಲ್ಲ, ಹೋಗು ಮುಚ್ಕೊಂಡು. ಹಾ, ನನಗೆ ಗೊತ್ತೈತೆ ನನ್ನ ಗಂಡ ಎಲ್ಲೋಗಿದ್ರು ಬರೋ ತರ ಮಾಡೋದು. ನೀನ್ ನನಗೆ ಹೇಳಕ್ ಬರ್ಬೇಡ ದೊಡ್ಡದಾಗಿ. ಹೋಗು, ಎಗ್ರೈಸ್ ಮಾಡ್ತಾ ಇದ್ದೇನೋ ಅಲ್ಲಿ ತಿಂದ್ ಬಿಟ್ಟಿರೋ ಎಂಜಲ್ ತಟ್ಟೆ ಇದಾವೆ, ತೊಳೆಯಕ್ ಹೋಗಿ ಮುಚ್ಕೊಂಡು. ನನಗೆ ಹೇಳಕ್ ಬರ್ಬೇಡ ನೀನು, ನನ್ಗೆ ಸಿಟ್ಟು ಬಂದೈತಿ ಈಗ. ಅಯ್ಯೋ ಅದಕ್ಕೆ ಯಾಕೆ ಹಿಂಗ್ ಆಡ್ತಿದ್ದೀವ್ಯಾ? ಸಮಾಧಾನ ಮಾಡ್ಕೋ. ಅಲ್ಲ, ನಿನ್ ಗಂಡ ಸಾಲ ಮಾಡ್ಕೊಂಡಿರ್ಬೋದು, ಆದ್ರೆ ಹಂಗಂತ ಹೇಳಿ ಅದನ್ನೇ ನೆನ್ಸ್ಕೊಂಡು ಕೊರಗಕ್ಕಾಗುತ್ತಾ? ನೀನು ಏನಾರ ಕೆಲಸ ಮಾಡಿ ಸಂಪಾದನೆ ಮಾಡು, ನಿನ್ ಗಂಡನ ಸಾಲ ಎಲ್ಲ ತೀರ್ಸಿ. ಹಾ, ನೀನು ಚೆನ್ನಾಗಾಗು. ಅವಾಗ ಹೇಳ್ದೆ ಕೇಳ್ದೆ ನಿನ್ ಗಂಡ ಎಲ್ಲಿದ್ರು ಬಂದೇ ಬರ್ತಾರೆ. ನನ್ ಮೇಲೆ ಯಾಕೆ ರೇಗಾಡ್ತೀಯ? ಹಾ, ಬೇಕು ಅಂದ್ರೆ ನಿನ್ಗೇನಾರ ಕೆಲಸ ಬೇಕು ಅಂದ್ರೆ ಹೇಳು, ನಾನೇ ಕೆಲಸ ಕೊಡಿಸ್ತೀನಿ.
ಏನು ನೀನು ನನಗೆ ಕೆಲಸ ಕೊಡಿಸ್ತೀಯಾ? ಹಾ, ನಾನೇನಾದ್ರೂ ಕೇಳಿದ್ನೆ ಇವಾಗ ಕೆಲಸ ಇಲ್ಲ ಅಂತನಾ? ಏನೇ ಕೆಲಸ ಕೊಡಿಸ್ತೀಯ ನೀನ್ ನನಗೆ? ಹಾ, ನಿನ್ಗೆ ಏನ್ ಕೊಡ್ಸಕ್ಕಾಗುತ್ತೆ ನನ್ಗೆ ಕೆಲಸನ? ಅಯ್ಯೋ ದಿವ್ಯಾ, ಅದು ನನಗೂ ನಮ್ಮ ಎಗ್ರೈಸ್ ಅಂಗಡಿಗೆ ಪಾತ್ರೆ ತೊಳೆದು ಆಮೇಲೆ ಆ ತಟ್ಟೆಗಳೆಲ್ಲ ತೊಳೆದು ಸಾಕಾಗೈತೆ. ಬೇಕು ಅಂದ್ರೆ ಒಂದ್ ತಿಂಗಳ ಮಟ್ಟಿಗೆ ನೀನೇ ಆ ಕೆಲಸ ಮಾಡ್ಬೋದು. ಹಾ, ನಿನಗೆ ಸಂಬಳನೂ ಕೊಡ್ತೀವಿ ತಿಂಗಳಿಗಿಷ್ಟು ಅಂತಾನ. ನೋಡು ಮಾಡ್ತೀಯೇನೋ, ನಿನ್ಗೂ ಸ್ವಲ್ಪ ಸಹಾಯ ಆದಂಗ ಆಗುತ್ತೆ. ನಿನ್ ಗಂಡ ಬರೋವರೆಗೂ ಹಂಗ್ ಮಾಡು. ನನಗೂ ಸ್ವಲ್ಪ ಸುಸ್ತಾದಂಗ ಆಗುತ್ತೆ, ಯಾಕನ ಅದಕ್ಕೆ ರೆಸ್ಟ್ ತಕೊಂತೀನಿ ನಾನು. ನೀನು ನನ್ನ ಕೆಲಸ ನೀನ್ ಮಾಡು. ಹಾ. ಅಯ್ಯೋ ಅಯ್ಯೋ ಮನೆಯಾಳಿ, ನನ್ನೇನು ಮುಸ್ರೆ ತೊಳೆಯೋ ಮನೆ ಕೆಲಸದಳು ಅನ್ಕೊಂಡೇನಿ? ನಿನ್ ಎಗ್ರೆಸ್ ಅಂಗಡಿಗೆ ತಟ್ಟೆ ಲೋಟ ತಂಗಳು ತಿಂದ್ ಬಿಟ್ಟೋಗಿರವ ನಾನ್ ತೊಳೆಯಕ್ಕೆ? ನಾನು ದಿವ್ಯಾ ಲಕ್ಷ ಲಕ್ಷ ಇಟ್ಕೊಂಡು ಆ ಮನೆ ನಿನ್ನಂತೊಳ ಮನೆ ಕೆಲಸಕ್ಕೆ ಇಟ್ಕೊಳ್ಳುವಂತ ಕೆಪಾಸಿಟಿ ಇರೋಳು ನಾನು. ನಿನ್ನ ಎಗ್ರೆಸ್ ಅಂಗಡಿಗೆ ಮುಸ್ರೆ ಲೋಟ ತೊಳಿಬೇಕೇನೆ? ಮುಸ್ರೆ ತಟ್ಟೆ ತೊಳಿಬೇಕಾ? ಹಾ, ಮುಚ್ಕೊಂಡು ಹೋಗಿ ಇಲ್ಲಿಂದನ. ನನ್ ಸಿಟ್ಟು ತೋರಿಸ್ತಾ ಇದ್ಯಾ? ಏನೂ ಇಲ್ಲ, ಯಾಕಂತ ತಕೊಂಡು ಬಡ್ದ್ ಬಿಡ್ತೀನಿ. ಹಾ. ಅಯ್ಯೋ ಏನು ನೀನು ಬೇರೆ ಸಾಲ ಮಾಡ್ಕೊಂಡಿದ್ಯಲ್ವಾ, ಈಗ ಬೇರೆ ಏನು ಕೆಲಸ ಇಲ್ಲ, ನಿಮ್ಮ ಅಮ್ಮ ಬೇರೆ ನೋಡ್ಕೋಬೇಕು. ಹಾ, ನಿನ್ ಗಂಡ ಬೇರೆ ಊರಲ್ಲಿಲ್ಲ, ಎಲ್ಗೋ ಹೋಗಿದ್ದಾರೆ, ಆ ಎಲ್ಲ ಓಡೋಗಿದ್ದಾರೆ. ನಾ ಅದಕ್ಕೆ ನಾನು ಏನೋ ಕೆಲಸ ಕೂಡ ನಿನ್ಗೊಂದ್ ಸ್ವಲ್ಪನ ನಿನ್ಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಿದ್ರೆ ನೀನ್ ನನ್ನ ಮೇಲೆ ರೇಗಾಡ್ತೀಯ. ಬಿಡಮ್ಮ, ನಿನ್ನ ಮಾತಾಡ್ಸೋದೇ ತಪ್ಪು. ಹಾ, ಹೋಗ್ತೀನಿ ನಾನು. ಹೋಗಿ ಹೋಗು ಇಲ್ಲಿಂದ, ನಾನು ನನ್ನ ಕಣ್ಣಿನ ಎದುರಿಗೆ ನಿಂತ್ಕೋಬೇಡ ನೀನು, ಇಲ್ಲಾಂದ್ರೆ ಏನೂ ಇಲ್ಲ, ನೀನ್ ಇಲ್ಲೇ ಸಾಯಿಸ್ಬಿಡ್ತೀನಿ. ಹೋಗ್ತಾ ಇರು. ದಡ್ಡ ಮುಂಡೆ ಬಂದ್ಲಿ ಯಾಕ ಹೆಂಗ್ ಮಾತಾಡ್ಬೇಕು ಅಂಬೋದು ಗೊತ್ತಿಲ್ಲ. ಅದಕ್ಕೆ ಮತ್ತೀಗ ಅಂತ ಮನು ಅಂತ ದಡ್ಡನ್ ಕಟ್ಕೊಂಡ್ ಬಂದು ಇಲ್ಲಿ ಎಗ್ರೈಸಿ ಅಂಗಡಿ ಇಟ್ಕೊಂಡು ಮುಸ್ರೆ ಲೋಟ ತೊಳಿತಾ ಇರೋದು. ಹಾ, ನನ್ನೇನು ನಿನ್ ತರ ದಡ್ಡಿ ಮಾಡ್ಕೋಬೇಡ, ಹೋಗು. ಆಯ್ತು ಬಿಡು, ಹೋಗ್ತೀನಿ. ಏನೋ ಸ್ವಲ್ಪ ನಿನ್ಗೊಂದ್ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದ್ರೆ ನೀನ್ ನನ್ ಮೇಲೆ ರೇಗಾಡ್ತಾ ಇದ್ಯಾ? ಹಾ, ಹೋ ಹೋ ನನ್ನೇ ದಡ್ಡಿ ಅಂತೀಯ. ನೀನಂತ ದಡ್ರೆ ಯಾರು ಇಲ್ಲ ತಗ ಅಂತ ಗಂಡನ್ನ ಕಟ್ಕೊಂಡು ಈಗ ಅನುಭವಿಸ್ತಾ ಇದೆಯಲ್ಲ. ನನ್ನ ಗಂಡ ಅಂತನೂ ಎಗ್ರೈಸ್ ಅಂಗಡಿ ಇಟ್ಕೊಂಡು ದುಡ್ಡಾದ್ರೂ ದುಡಿತಾ ಇದೀವಿ, ನೀನೇನ್ ಮಾಡ್ತಾ ಇದ್ಯಾ? ನಿನ್ ಗಂಡನೇ ನಿನ್ ಜೊತೆಗಿಲ್ಲ. ಹಾ, ಎಲ್ಲ ಹೋಗ್ಬಿಟ್ಟಿದ್ದಾನೆ. ನನ್ನ ಗಂಡ ಎಲ್ಲಿಗಾದ್ರೂ ಹೋಗ್ತಾನೆ, ಅವನ್ನ ಮತ್ತೆ ಈ ಊರಿಗೆ ಕರ್ಸೋ ಅಂತ ಜವಾಬ್ದಾರಿ ನಂದು ಕಣೆ. ನೀನ್ ನೀನ್ ಯಾಕೆ ಅದ್ರ ಬಗ್ಗೆ ನನ್ನ ಜೀವನದ ಬಗ್ಗೆ ತಲೆ ಕೆಡಿಸ್ಕೊಂತೀಯ? ಹೋಗು, ನಿನ್ ಎಗ್ ರೈಸ್ ಅಂಗಡಿನ ವ್ಯಾಪಾರ ಮಾಡಕ್ ಕಲ್ತ್ಕೊ ಹೋಗ್ ಹೋಗಿ. ನಿನ್ ಮೋನು ಅದ್ ಯಾವಳಿಂದ ಸುತ್ತಾಡ್ತಾ ಇದಾನೋ ಅಂತ ನಾನು ನೋಡಕ್ ಹೋಗಿ. ಹಾ, ನನ್ ಕೇಳಕ್ ಬರ್ಬೇಡ, ಮುಚ್ಕೊಂಡು ಹೋಗಿ. ಆಯ್ತು ಹೋಗ್ತೀನಿ ಬಿಡು, ನೀನ್ ಯಾಕೆ ಹಂಗಾಡ್ತಾ ಇದ್ಯಾ? ಹಾ, ನಮ್ಮ ಅತ್ತೆ ಬಂದಾಗ ಗನ್ವಾಗ ಕಿಸ್ಕೊಂಡ್ ಮಾತಾಡ್ತೀಯ, ನಾನೇನೋ ಮಾತಾಡ್ಸಕ್ ಬಂದ್ರೆ ಹಿಂಗ್ ಮಾತಾಡ್ತಾ ಇದ್ಯಾ? ಬಿಡು, ನನಗೇನಾಗ್ಬೇಕಾಗೈತಿ. ನಾನ್ ದಡ್ಡಿ ಅಂತ ನಾನು. ಹಾ, ಲಕ್ಷ ಲಕ್ಷ ಮನೆಗೆ ಸಂಪಾದನೆ ಮಾಡ್ತಾನೆ ಅಂತ ಹೇಳಿ ಯಾಮಾರ್ ಮದ್ವೆ ಆಗಿ ಸಾಲ ಮಾಡಿ ಸಾಲ ತೀರ್ಸಂಗೆ ಇವಳ ಹೆಸ್ರಿಗೆ ಬರಂಗ್ ಮಾಡೋಗಿ ಅವನು ಇವಳ ಗಂಡ. ಹಾ, ಇವಳಂತ ದಡ್ರೆ ಯಾರು ಇಲ್ಲ, ನನಗೆ ಹೇಳ್ತಾಳೆ ದಡ್ಡಿ ಅಂತಾನೆ. ಹಾ, ಅನುಭವಿಸು, ನನಗೇನಂತೆ, ಏನೋ ಕೆಲಸ ಕೊಡೋಣ ಅಂತ ಹೇಳಿ ನಾನು ಬಂದ್ರೆ ನನ್ನ ಮೇಲೆ ರೇಗಾಡ್ತಾಳೆ. ಹಾ, ನನ್ನ ಗಂಡ ನನಗೆ ಕೈ ಕೊಟ್ಟು ಸಾಲ ಮಾಡಿ ಹೋಗಿರಕ್ಕೆ ಹ್ಮ್ ಇಂಥ ದಡ್ಡ ಮುಂಡೆರಲ್ಲ ನಾನು ನನ್ನ ಆಡ್ಕೆಮ್ಮ ಪರಿಸ್ಥಿತಿ ಬಂತು. ಹಾ, ಅದೆಲ್ಲ ಹಾಳಾಗೋಗ್ಯವನೋ ಏನೋ. ಹಾ, ಕೈಗೂ ಸಿಕ್ತಿಲ್ಲ ಬಾಯಿಗೂ ಸಿಕ್ತಿಲ್ಲ. ಥೂ. ನಾನು ಆ ಚಂದ್ರು ಆ ನಂದಿನಿ ಎದುರಿಗೆಲ್ಲನ ಚೆನ್ನಾಗಿರ್ಬೇಕು ನನ್ನ ಗಂಡ, ನಾನು ಲಕ್ಷ ಲಕ್ಷ ಸಂಪಾದನೆ ಮಾಡಿ ಕೋಟ್ಯಾಧೀಶ್ವರ ಆಗ್ಬೇಕು ಅಂತ ನಾನು ಎಷ್ಟು ಆಸೆಗಿತ್ತೆ. ಅದೇ ನನ್ನ ಗಂಡ ಏನೇನೋ ಬೆಟ್ಟಿಂಗು ಅದು ಇದು ಶೇರ್ ಮಾರ್ಕೆಟ್ ಅಂತ ಹಾಕಿ ಲಾಸ್ ಮಾಡ್ಕೊಂಡು ಈಗ ನನಗೆ ಕೈ ಕೊಟ್ಟು ಅದೇ ಹೋಗವನಿ. ಹಾ, ಇಂಥ ಲೌಡರೆಲ್ಲ ನನ್ನ ಮುಸ್ರೆ ಲೋಟ ತೊಳೆಯಕ್ಕೆ ಕೆಲ್ಸಕ್ಕೆ ಬಾ ಅಂತ ಕರಿಯಂಗಾದ್ರು. ಹಾ.
ದಿವ್ಯಾ, ದಿವ್ಯಾ, ಯಾಕೆ ಹಂಗ್ ಜಗಳ ಆಡ್ತಾ ಇದ್ದಿ? ಯಾಕೆ ಜಗಳ ಆಡ್ತಿದ್ದೆ? ಯಾಕೆ ಅಷ್ಟೊಂದು ಬಾಯ್ ಮಾಡ್ತಿದ್ದೀಯ? ನಮ್ಮನೆ ತಕನ ಕೇಳಿಸ್ತು. ನಾನು ಅದಕ್ಕೆ ಯಾಕಪ್ಪ ಏನಾಯ್ತು ದಿವ್ಯಂಗೆ ಅಂತ ಹುಡುಕೊಂಬಂದೆ. ಯಾಕೆ ಏನಾಯ್ತು ದಿವ್ಯಾ? ಹಾ, ನೋಡಿ ಜಯಂತಿ, ನನ್ ಕಷ್ಟ ನಾನಿದ್ದೀನಿ. ಹಾ, ಆಗ ಅವಳ ವೈದ ಇದ್ದಾಳಲ್ಲ ರಾಜಮ್ಮನ ಸೊಸೆ ಮಧು, ಆ ಮನು ಹೆಂಡ್ತಿ, ನನ್ ಗಂಡನೇ ಎಲ್ಲ ಓಡಾಗ್ಯವನೆ. ನಿನಗೆ ಸಹಾಯ ಆಗುತ್ತೆ ನಮ್ಮ ಎಗ್ರೆಸ್ ಅಂಗಡಿಗೆ ಮುಸ್ರೆ ತಪ್ಪಲೆ ತಟ್ಟೆಗಳು, ತಂಗಳು ತಟ್ಟೆಗಳು ತಿಂದಿರವು ತೊಳೆವಂತೆ ಬಾ, ಸಂಬಳ ಕೊಡ್ತೀವಿ ಅಂತ ಹೇಳ್ತಾಳೆ. ಹಾ, ನೋಡ್ದ ಎಷ್ಟು ಮಟ್ಟಿಗೆ ಬಂದವಳೆ ಇವಳು ಹೇಳಕ್ಕೆ ನನಗೇನೆ. ಹಾ, ಹೌದಾ? ಅಯ್ಯೋ, ಆ ಮಧು ಒಂದಿಟ್ಟು ಬುದ್ಧಿ ಇಲ್ಲ ಅವಳಿಗೆ. ಹ್ಮ್, ಅದಕ್ಕೆ ತಾನಿ ಮನು ಅಂತ ಹುಡುಕ್ತಾನ ಮಗನ್ನ ಕೆಲಸ ಇಲ್ದನ್ನ ನಂಬ್ಕೊಂಡ್ ಮದ್ವೆ ಆಗಿ ಬಂದು ಈಗ ರಾಜಮ್ಮಂತ ಅಯ್ಯ ಅಂತಿರೋದು. ಬಿಡು. ಈ ಅದ್ ಸರಿ, ಯಾಕೆ ನಿನ್ ಗಂಡ ಇಷ್ಟು ದಿನ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾನೆ ಅಂತ ನಿನಗೆ ಗೊತ್ತಿಲ್ವಾ? ಹಾ, ಇಲ್ಲ ಆಂಟಿ, ಎಲ್ಲಿಗೆ ಹೋಗಿದಾರಂತನೂ ಗೊತ್ತಿಲ್ಲ, ಫೋನು ಸ್ವಿಚ್ ಆಫ್, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲ ಆಡ್ಕೊಂಬಂಗಾಯ್ತು. ಅದು ಅಲ್ಲದೆ ಅವ್ನ ಯಾವನ ನವೀನ್ ಅನ್ನೋನು ನನ್ನ ಹತ್ರನೇ ಸಾಲ ವಸೂಲಿ ಮಾಡ್ಕೊಂಡು ಹೋದ. ನಾನೇನೆ ಈ ನನ್ನ ಒಡವೆಗಳು ಒಂದ್ ಜುಮ್ಕೆ ಇದ್ವು, ಅವನ ಬ್ಯಾಂಕ್ನಾಗಿಟ್ಟು ಸಾಲ ತಗೊಂಬಂದು ಅವನ ಸಾಲ ತೀರಿಸ್ದೆ. ಹ್ಮ್, ನೋಡಿ ಎಂತ ಪರಿಸ್ಥಿತಿಗೆ ತಂದ್ಬಿಟ್ಟ. ಲಕ್ಷ ಲಕ್ಷ ದುಡಿತಾನೆ ಅಂತ ಮದ್ವೆ ಆದ್ರೆ ಈಗ ಏನ್ ಮಾಡೋದಂಟಿ? ಅವ್ರು ಎಲ್ಲಿದ್ದಾರೆ ಅಂತಾನೂ ಗೊತ್ತಿಲ್ಲ. ಹೆಂಗೆ ನನ್ ಗಂಡ ಹುಡ್ಕೋದೀಗ? ಅಯ್ಯೋ ಪಾಪ, ನೀನು ಎಷ್ಟು ಆಸೆ ಪಟ್ಟು ಮದ್ವೆ ಆದಿ. ಹಾ ನೋಡು, ಚಂದ್ರ ಹಿಂದ್ ಬಿದ್ದಿದ್ದೆ. ಚಂದ್ರನಾದ್ರೂ ಪಟಾಯಿಸ್ಕೊಂಡ್ ಮದ್ವೆ ಆಗಿದ್ರೆ ಚೆನ್ನಾಗಿರ್ತಿದ್ದೆ. ನೀನು ಚಂದ್ರ ಕಾಲ್ ಮುರಿತು ಅಂತಾನ ಅವನ್ ಕೈ ಕೊಟ್ಟು ಇವನ್ ಯಾರ ಮದನ್ನ ಮದ್ವೆ ಆಗಿ ಬಂದೆ. ಈಗ ನೋಡು, ಅವನೇನೆ ಊರ್ ಬಿಟ್ಟು ಎಲ್ಲ ಹೋಗವನೆ ಸಾಲ ಮಾಡಿ. ಹಾ, ಅಯ್ಯೋ ಆಂಟಿ, ಚಂದ್ರು ಬೇರೆ ಮದ್ವೆ ಆಗಿತ್ತಲ್ಲ, ಕಾಲ್ ಬೇರೆ ಕುಂಟಾಗಿತ್ತು. ಆ ಅಂತ ಪರಿಸ್ಥಿತಿಲಿ ಆ ಕುಂಟನ್ ಮದ್ವೆ ಆದ್ರೆ ನನಗೆ ಅವಮಾನ ಆಗುತ್ತೆ ಅಂತನ ನಾನೇ ಅವ್ನ್ ಬೇಡ ಅಂತನ ಮದನ್ನ ಮದ್ವೆ ಆದೆ. ಆದ್ರೆ ಅವನು ಈ ತರ ಕೆಲಸ ಮಾಡ್ತಾನೆ ಅಂತ ಗೊತ್ತಾಗ್ಲಿಲ್ಲ. ಪೇಪರ್ಗೆ ಹಾಕಿಸ್ತೀನಿ, ನನ್ನ ಗಂಡ ಎಲ್ಲಿದ್ರು ಹುಡುಕೊಡ್ರಿ ಅಂತ ಪೊಲೀಸ್ನಾಗಾದ್ರೂ ಕಂಪ್ಲೇಂಟ್ ಕೊಡ್ತೀನಿ. ಹ್ಮ್, ಹಂಗೆ ಮಾಡು. ನನ್ ಗಂಡ ಮನೆ ಬಿಟ್ಟು ಹೋಗವನೆ, ಎಲ್ಲೋಗವನೋ ಗೊತ್ತಿಲ್ಲ, ಕಾಣೆ ಆಗಿದ್ದಾನೆ ಅಂತ ಹುಡುಕೊಡ್ರಿ ಅಂತನ ಪೊಲೀಸ್ ಕಂಪ್ಲೇಂಟ್ ಕೊಟ್ರು ಕೊಡು. ಹ್ಮ್, ಎಲ್ಲಿದ್ರು ಎಳ್ಕೊಂಡ್ ಬರ್ತಾರೆ ಅವನ್ನ. ಹ್ಮ್, ನೀನ್ ಯಾಕೆ ಪಾಪ ಅವ್ನ್ ಮಾಡಿರೋ ಸಾಲ ನೀನ್ ಯಾಕೆ ತೀರಿಸ್ತೀಯ? ಏನೋ ನೋಡ್ತೀನಿ, ನಾಳೆ ನಾಡಿದ್ದೇನಾರು ಬರ್ಲಿಲ್ಲ ಅಂತಂದ್ರೆ ಹಂಗೆ ಮಾಡ್ತೀನಿ. ಹ್ಮ್, ಸುಮ್ಮನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನೆ ಆಗಿದ್ದೀನಿ ಕಣಾಂಟಿ. ಹಾ, ಮಾಯಾ ಹೆಂಗೋ ಬ್ಯೂಟಿ ಪಾರ್ಲರ್ ಹಾಕೊಂಡು ಚೆನ್ನಾಗಿ ದುಡಿತಾ ಇದ್ದಾಳಲ್ವಾ? ಹ್ಞೂ ದುಡಿತಾಳಮ್ಮ, ನನ್ನ ಮಗಳು ಬುದ್ಧಿವಂತೆ. ಹಾ, ಅದಕ್ಕೆ ಇನ್ನ ಮದ್ವೆ ಆಗಲ್ಲ, ನಾನು ಚೆನ್ನಾಗಿ ಸಂಪಾದನೆ ಮಾಡಿ ಆ ದೊಡ್ಡ ಕೋಟ್ಯಾಧೀಶ್ವರನ್ನೇ ಮದ್ವೆ ಆಗೋದು ಎಲ್ಲ ತಿಳ್ಕೊಂಡು ಅಂತ ಹೇಳಿದಾಳೆ. ಅದಕ್ಕೆ ನಾನು ಚೆನ್ನಾಗಿ ದುಡಿಲಿ ಬಿಡು, ದುಡಿಯೋದ್ ಕಂಡ್ರೆ ಒಳ್ಳೆ ಹುಡುಗನೇ ಬರ್ತಾನೆ ಅಂತ ಸುಮ್ಮನಾಗಿದ್ದೀನಿ. ಹಾ, ನಿನಗೆ ಯಾರಾದ್ರೂ ಗೊತ್ತಿದ್ರೆ ಬೇಡ ಬೇಡ ಬಿಡು, ಯಾಕೆ ಬೇಕು, ನಾನೆಲ್ಲ ಹುಡುಕ್ತೀನಿ ಹುಡುಗನ, ಒಳ್ಳೆ ಹುಡುಗನ, ನನ್ನ ಮಗಳಿಗೆ ತಕ್ಕನಾದ ಹುಡುಗನ. ಯಾಕಂಟಿ ನಾನು ಹುಡುಗನ ಹುಡುಕಿದ್ರೆ ಯಾಕೆ ಮದುವೆ ಮಾಡಲ್ವಾ? ಹಂಗಲ್ಲ, ನಿನ್ ಜೀವನನೇ ಪಾಪ ಹಿಂಗಾಗಿದೆ, ಇನ್ ನೀನ್ ನನ್ನ ಮಗಳಿಗೆ ಏನ್ ಹುಡುಕ್ತಿ ಹೇಳು? ಹಾ, ಅದಕ್ಕೆ ಹಾ ಬಿಡು ಹೋಗ್ಲಿ. ಊಟ ಮಾಡ್ದಾ? ಇನ್ನೂ ಇಲ್ಲ ಆಂಟಿ, ಊಟ ಮಾಡ್ಬೇಕು. ನಿಮ್ದಾಯ್ತಾ? ಹ್ಞೂ ಆಯ್ತಮ್ಮ, ನಂದಾಯ್ತು. ನಾನು ಮನೆ ಹತ್ರ ಹೋಗ್ತಾ ಇದ್ದೀನಿ. ನನ್ನ ಮಗುಗೂ ಸಸಿಗೂನು ಎರಡು ಎಮ್ಮೆ ತಂದು ಕೊಟ್ಟಿದ್ದೀನಿ. ಎಮ್ಮೆ ಕಾದು ಹಾಲು ಹಾಕಿ ದುಡಿತಾ ಇದ್ದಾರೆ ಅವ್ರು. ಹ್ಮ್ ಸರಿ ಆಯ್ತು, ಹೋಗಿ, ನಾನು ಊಟ ಮಾಡ್ಬೇಕು.
ಈ ದಿವ್ಯನ್ ಜೀವನಕ್ಕೋಸ್ಕ ಹೋಲಿಸ್ಕೊಂಡ್ರೆ ನನ್ನ ಮಗ ಸೊಸೆನೇ ಪರವಾಗಿಲ್ಲ. ಹೆಂಗೋತ್ಲಾಗ ಎಮ್ಮೆ ಕಾದ್ ಜೀವನನಾದ್ರೂ ಮಾಡಿ ಸಂಪಾದನೆನಾದ್ರೂ ಮಾಡ್ತಾರೆ. ಈ ದಿವ್ಯ ಲಕ್ಷ ಲಕ್ಷ ಸಿಗುತ್ತೆ ಅಂತ ಅವನು ಯಾವನ್ನ ಮದನ್ನು ಕಟ್ಕೊಂಬಂದು ಈಗ ಸಾಲ್ಗಾತಿ ಆಗ್ಯವಳೆ ಅವನಿಂದನ. ಹ್ಮ್ ತಾಯಿ ಮಗಳಿಗೂ ಒಂದಿಷ್ಟು ಅಷ್ಟು ಕೊಬ್ಬಿರ್ಲಿಲ್ಲ, ಈಗೊಂದಿಟ್ಟು ಕರ್ಗಿರಂಗ ಐತಿ. ಹಾ, ಎಲ್ಗೋದ್ಲ ಅವ್ರಮ್ಮಯ್ಯ? ಹಾ, ಎಲ್ಗಾನ ಹೋಗ್ಲಿ, ನನಗೇನಂತೆ, ಹೋಗೋಣ ಮನೆಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.